ಡಿದಾವರಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಆತ್ಮೀಯ ಗುರುಬಂಧುಗಳೇ, ಶರನ್ನವರಾತ್ರಿಯ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಕ್ಷೇತ್ರವಾಗಿರ್ತಕ್ಕಂತಹ ಹಾವನೂರಿನಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ದೇವಿಯ ಪುರಾಣವನ್ನು ನಾವು ನೀವೆಲ್ಲ ಶ್ರವಣ ಮಾಡ್ತಾ ಇದ್ದೇವೆ. ಮೊದಲನೆಯ ದಿವಸ ಸಂಸ್ಕೃತದಲ್ಲಿ ಒಂದು ಉಕ್ತಿ ಬರ್ತದೆ, ಪ್ರಯೋಜನ ಮನುದ್ದಿಶ್ಯ ಮಂದೋಪಿ ನ ಪ್ರಯುಜ್ಯತೆ ಅಂತ ಹೇಳಿ. ಇದರರ್ಥ ಏನು ಅಂದರೆ, ಪ್ರಯೋಜನ ಗೊತ್ತಿಲ್ದಂಗೆ ಹುಚ್ಚನೂ ಕೂಡ ಕೆಲಸ ಮಾಡಲ್ಲ ಅಂತ ಇದರ ಅರ್ಥ. ಅಂದಮೇಲೆ ಹುಚ್ಚನು ಏನೇ ಒಂದು ಕೆಲಸ ಮಾಡಬೇಕು ಅಂದ್ರೂ ಕೂಡ ಅದಕ್ಕೆ ಪ್ರಯೋಜನ ಇರ್ತದ ಅಂದಮೇಲೆ ನೀವೆಲ್ಲ ಬುದ್ಧಿವಂತರು. ಬುದ್ಧಿವಂತರಾದವರು 9 ಅಲ್ಲ 10 ದಿವಸಗಳ ಪರ್ಯಂತರವಾಗಿ ಒಂದೆಡೆ ಕೂತ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದೀರಿ ಅಂದ್ರೆ ಇದರ ಹಿನ್ನೆಲೆ ತಿಳ್ಕೊಳ್ಬೇಕಾಗ್ತದೆ. ಪ್ರಯೋಜನವನ್ನು ತಿಳ್ಕೊಂಡು ಮಾಡಿದ್ರೆ ಆ ಕೆಲಸ ಸಾರ್ಥಕತೆ ಆಗ್ತದೆ ಎಂಬುದು ಈ ಮಾತಿನ ಅರ್ಥ. ಅದಕ್ಕಾಗಿಯೇ ಪೂಜ್ಯರು ಓತಪ್ರೋತವಾಗಿ ಹೇಳ್ದಂಗೆ ಆ ದೇವಿ ಮಹಾತ್ಮೆ ಅನ್ನೋದು ಕಬ್ಬಿಣದ ಕಡಲೆ ಕಾಳ ಇದ್ದಂಗೆ, ಅದನ್ನ ನಮ್ಮಂಥವರಿಗೆ ಸಾಮಾನ್ಯರಿಗೆ ತಲುಪಿಸ್ಬೇಕಲ್ಲ, ಅದೇ ಮಹಾನ್ ಕೆಲಸ ಅಂಥೇಳಿ. ಅಂಥ ಕೆಲಸವನ್ನ ಅತ್ಯಂತ ಸೂಕ್ಷ್ಮವಾಗಿ, ಶುದ್ಧವಾಗಿ, ಸರಳವಾಗಿ, ಯಾಕಂದ್ರೆ ನಮಗ್ ತಿಳಿಯೋಂಗ ಹೇಳಿದ್ದನ್ನ ಕೇಳಿದ್ರೆ ಸಾಕು ರೋಮಾಂಚನ ಆಗ್ತದೆ. ಅನೇಕ ಕಡೆಗೆ ನಾವು ಕೇಳಿದ್ದುಂಟು, ಇಲ್ಲಿನೂ ಕೂಡ ಪ್ರತಿ ವರ್ಷನೂ ನಮ್ಮನ್ನು ಕರೆಸ್ತಾರೆ. ನಾನಾದರೂ ಕೂಡ ದೇವಿಯ ದರ್ಶನದ ಜೊತೆಗೆ ಆ ದೇವಿಯ ಮಹಾತ್ಮೆಯನ್ನ ಶ್ರವಣ ಮಾಡೋ ಭಾಗ್ಯ ಈ ನವರಾತ್ರಿ ಒಳಗೆ ಸಿಗ್ತದ ಅಂಥೇಳಿ ನಾವು ಕೂಡ ಓಡೋಡಿ ಬರ್ತೇವೆ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ನವರಾತ್ರಿ ಹೆಸರೇ ಸೂಚಿಸೋ ಹಾಗೆ 9 ದಿನಗಳಿಂದ ಕೂಡಿದಂತಹ ರಾತ್ರಿ ಅಂತ ಅರ್ಥ. ನೀವ್ಯಾರ ಕೇಳ್ಬೋದಲ್ಲ, ಎಷ್ಟೋ ವರ್ಷ ಹೇಳಿದ್ರಲ್ಲ ಪೂಜ್ಯರು, 35 ವರ್ಷಗಳಿಂದ ಪುರಾಣ ಕೇಳ್ಕೋತ ಬಂದೇವಿ ಅನ್ನೋರು ಇಲ್ಲಿ ಕುಳ್ತೀರಿ. ನವರಾತ್ರಿ ಅಂತ ಯಾಕೆ ಅನ್ಬೇಕ್ರಿ? ನವ ಹಗಲು ಅನ್ಬೋದಾಗಿತ್ತಲ್ಲ.
ಶಿವರಾತ್ರಿ ಬಿಡ್ರಿ, ಇಡೀ ರಾತ್ರಿ ಜಾಗರಣೆ ಮಾಡ್ತೀರಿ, ಅದಕ್ಕೆ ಶಿವನ ಕುರಿತು ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕಾಗಿ ಮಾಡ್ತೀರಿ, ಅಭಿಷೇಕ ವಗೈರೆ ಪೂಜಾ ಪುನಸ್ಕಾರ ನಿಮಗೇನು ತಿಳಿತದೋ ಅದನ್ನು ಮಾಡ್ಕೋತ ಇರ್ತೀರಿ. ಅದಕ್ಕೆ ಶಿವರಾತ್ರಿ ಅನ್ನೋದು ಸತ್ಯ. ಆದ್ರೆ ಈ ನವರಾತ್ರಿ ಯಾಕ ಅದನ್ನು ಮೊದ್ಲು ತಿಳ್ಕೊಳ್ರಿ, ತಿಳ್ಕೊಳ್ಳೋಣ. ಯಾವಾಗಿದ್ರೂ ರಾತ್ರಿ ಅಂದ್ರ ಅಂಧಕಾರ, ತಮಸ್ಸು ಅಂತನ ಕರಿತೇವಿ. ಇಷ್ಟೆಲ್ಲ ಝಗಮಗ ಲೈಟನ್ನ ಒಂದು ಕ್ಷಣ ಬಂದ್ ಮಾಡಿದ್ರೆ ಗೊತ್ತಾಗ್ತದೆ ಕತ್ಲ ಅನ್ನೋದು ಏನು ಅಂತೇಳಿ. ಇದು ಪ್ರತಿಯೊಬ್ಬ ಮನುಷ್ಯನ ಜೀವನದೊಳಗೂ ಕೂಡ ಹಾಸು ಹೊಕ್ಕಾಗ್ಯದ, ತಮಸ್ಸು ಬೇರೆ ಎಲ್ಲೂ ಇಲ್ಲ. ಅದನ್ನ ಹೊಡೆದು ಓಡಿಸಂತ ಶಕ್ತಿ ಜ್ಞಾನಕ್ಕದ. ಜ್ಞಾನ ಅನ್ನೋದು ಸಿಕ್ಕ ಬಿಟ್ರೆ ಬೆಳಕಿನ ರೂಪವಾಗಿ ಬರ್ತಕ್ಕಂತಹ ಆ ಜ್ಞಾನ ಎಲ್ಲಿ ಸಿಗ್ತದ ಅಂತಂದ್ರೆ ಇಂಥ ದೇವಿ ಮಹಾತ್ಮೆ ಪುರಾಣ ಅಂತಕ್ಕಂಥ ಏನು ಚರಿತ್ರೆ ಒಳಗ ಅಂಥ ಜ್ಞಾನ ನಮ್ಗೆಲ್ಲರಿಗೂ ಸಿಗ್ತದ ಅಂತಕ್ಕಂಥದ್ದು. ಅದನ್ನ ಒಂದಲ್ಲ ಎರಡಲ್ಲ 9 ದಿನಗಳ ಪರ್ಯಂತರವಾಗಿ ಪೂಜ್ಯರು ಅವಗಹನೆಗೆ ತಂದಂತೆ ಹೇಳ್ತಾ ಹೇಳಿದ್ರು. ಮೊದಲು ಇದು ಸಂಸ್ಕೃತದಲ್ಲಿ ಇತ್ತು, ಈಗೂ ಕೂಡ ಅದೇ. ಮಾರ್ಕಂಡೇಯ ಪುರಾಣದೊಳಗ ಅಂತರ್ಗತ ಆಗಿರ್ತಕ್ಕಂತಹ ದೇವಿ ಸಪ್ತಶತಿ ಅಂತನ ಕರೀತಾರ ಅದನ್ನ. ಸಪ್ತಶತಿ ಅಂದ್ರ 700 ಶ್ಲೋಕಗಳನ್ನ ಅದು ಒಳಗೊಂಡಿದ್ದಕ್ಕ ಸಪ್ತಶತಿ ಅಂತ ಕರೀತಾರ. ಚತುರ್ವಿಧ ಪುರುಷಾರ್ಥಕ್ಕೂ ಒಂದೊಂದು ಸಪ್ತಶತಿ ಅದ ಸಮ ತಿಳ್ಕೊಳ್ರಿ. ಎಲ್ಲದಕ್ಕೂ ಹಿನ್ನೆಲೆ ಇದ್ದಂಗ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂಥ 4 ಚತುರ್ವಿಧ ಪುರುಷಾರ್ಥಗಳಿಗೂ ಕೂಡ ಒಂದೊಂದು ಸಪ್ತಶತಿಯನ್ನ ಇಟ್ಟಿದ್ದಾರೆ ಹಿರಿಯರು. ಧರ್ಮಕ್ಕ ಈ ಏನು ಚಂಡಿ ಅದ ಇದನ್ನ ಸಪ್ತಶತಿ. ಅರ್ಥ ಅಂದ್ರೆ ದುಡ್ಡು ಬೇಕು, ಧನ ಕನಕ ಬೇಕು ಅಂತಂದ್ರೆ ಮಲ್ಲಾರಿ ಸಪ್ತಶತಿಯನ್ನ ಪಠಣ ಮಾಡಿದ್ರೆ ಸಾಕು, ಸಿಗ್ತದ ಅರ್ಥ ಅಂತಾರ. ಇನ್ನ ಮೂರನೇದ್ದು ಪುರುಷಾರ್ಥ ಅಂದ್ರೆ ಕಾಮ. ವಾತ್ಸಾಯನ ಬರೆದಿರ್ತಕ್ಕಂತಹ ಕಾಮಸೂತ್ರನೂ ಕೂಡ ಆ ಏನು 700 ಶ್ಲೋಕಗಳಿಂದನ ಅದ. ಅದನ್ನ ಓದಿದ್ರೆ ಕಾಮ ಸಿಗ್ತದ, ಅಂದ್ರೆ ಮನೋಕಾಮನೆಗಳು ಪೂರ್ತಿ ಆಗ್ತಾವು ಅಂತ. ಇನ್ನ ಕಟ್ಟ ಕಡೆದು ಮೋಕ್ಷ ಅಂತಕ್ಕಂಥದ್ದು ಭಗವದ್ಗೀತೆ, ಅದು ಕೂಡ 700 ಶ್ಲೋಕಗಳಿಂದನ ಕೂಡ್ಯದು. ಹೀಗೆ ಹಿರಿಯರು ಅಪ್ಪಣೆ ಕೊಟ್ಟಂತೆ 4 ವಿಧವಾದಂತಹ ಪುರುಷಾರ್ಥಗಳನ್ನ ಪಡಿಲಿಕ್ಕೆ ಆಯಾವನ್ನು ಓದ್ರಿ ಅಂತ ಹೇಳಿದರು. ಇಲ್ಲಿ ನಾವು ತಗೊಂಡಿದ್ದು ಧರ್ಮಕ್ಕಾಗಿ ಇರ್ತಕ್ಕಂತಹ ಈ ಚಂಡಿ ಸಪ್ತಶತಿಯನ್ನ.
ಸಂಸ್ಕೃತದಲ್ಲಿ 13 ಅಧ್ಯಾಯ 700 ಶ್ಲೋಕಗಳಿಂದ ಕೂಡಿದಂತಹ ಆ ಸಪ್ತಶತಿ ಚಿದಾನಂದ ಅವಧೂತರು ಕನ್ನಡಿಗ ತರ್ಜಿಮೆಯನ್ನ ಮಾಡಿದರು 17ನೇ ಶತಮಾನದೊಳಗೆ. ನಾನು ತಿಳ್ಕೊಂಡಂಗ ಚಿದಾನಂದ ಅವಧೂತರು ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿ ಜನಿಸಿದರು. ಅವರಿಗೆ ತಾದಾತ್ಮ್ಯ ಸಂಬಂಧದಿಂದ ಹಿಂಗ ಅನಿಸ್ಲಿಕ್ಕತ್ತು, ಏನದ ಈ ಸಂಸಾರದೊಳಗ ಅಂತ ಅಲ್ಲಿತ ಗುರುವನ್ನ ಹುಡುಕ್ತಾ ಹುಡುಕ್ತಾ ಉತ್ತರ ಕಡೆಗೆ ಹೋದ್ರು. ಅಲ್ಲೇ ಅವರಿಗೆ ಆದಂತಹ, ಯಾಕಂದ್ರೆ ಎಲ್ಲ ಪೂರ್ವ ನಿಯೋಜಿತ ಎಂಬಂತೆ ಅಂತ ಗುರುನ ಸಿಕ್ಕ ಕಠಿಣವಾಗಿರ್ತಕ್ಕಂತಹ ಆ ಗುರು ಶಿಷ್ಯರ ಶುಶ್ರೂಷೆ 10-12 ವರ್ಷಗಳ ನಂತರ ಪರಮಾನುಗ್ರಹದಿಂದ ಪರಿಪೂರ್ಣ ಅನುಗ್ರಹ ಸಿಕ್ಕು. ಆ ಹೊತ್ತಿಗೆ ಕೊಂಡಪ್ಪ ಅಂತ ಮೂಲ ಹೆಸರು ನಾ ತಿಳ್ಕೊಂಡಂಗ ಅವ್ರದ್ದು, ಚಿದಾನಂದ ಅವಧೂತರದ್ದು. ಆ ಕೊಂಡಪ್ಪ ಹೋಗಿ ಚಿದಾನಂದ ಅವಧೂತರಾಗಿ ಗುರುವಿನ ಅಣತಿಯಂತೆ ಸಿದ್ಧ ಪರ್ವತ ಸಿದ್ಧ ಪರ್ವತ ಅಂದ್ರೆ ಎಲ್ಲದ ಅಂದ್ರೆ ರಾಯಚೂರು ಜಿಲ್ಲೆ ಒಳಗದ. ಅಲ್ಲಿಗೆ ಬಂದು ದೇವಿಯನ್ನ ಅರಸ್ತಾ ಅಷ್ಟೊತ್ತಿಗಾಳೆ ಪರಿಪಕ್ವವಾಗಿರ್ತಕ್ಕಂತಹ ದೇವಿಯ ಸಾನ್ನಿಧ್ಯವನ್ನ ಗುರುಗಳು ಹೇಳ್ದಂಗ ಬೇರೆ ದೇವಸ್ಥಾನದ ಹುಡುಕ್ಯಾಡ್ಲಿಲ್ಲ ಅವರು, ನಮ್ಮ ದೇಹ ಅಂತಕ್ಕಂಥ ದೇವಾಲಯದೊಳಗೆ ಹುಡುಕ್ಯಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ದೇವಿಯನ್ನ ಸಾಕ್ಷಾತ್ಕರಿಸಿಕೊಂಡ್ರು. ಮೈ ದಡಿವಿ ಮಾತಾಡಿಸ್ತಿದ್ಲು ಬಂದು ದೇವಿ ಅಂತ ಹೇಳಿನ ಉಲ್ಲೇಖ ಚರಿತ್ರೆ ಒಳಗ. ಇದಮಿತ್ತಮ್ಮಂತ ಯಾರಾದ್ರೂ ನಿರ್ಣಯ ಕೊಡ್ತಾನ ಅಂದ್ರ ಅವನ ವಜನತ್ವ ತೂಕ ಗೊತ್ತಾಗ್ತದೆ. ಸುಮ್ಮನ ತೂಕ ಅಳೆಯೋದಲ್ಲ, ಏನೋ ಒಂದು ನಿರ್ಣಯಾತ್ಮಕವಾಗಿ ಹಿಂಗ ಮಾಡ್ರಿ. ಈಗ ಹೇಳಿದ್ರಲ್ಲ ಗುರುಗಳು, ಈಶಾನ್ಯಕ್ಕೆ ಕುಳಿತು ಹಿಂಗ ಮಾಡಿಬಿಟ್ರೆ ಇದನ್ನು ಓದಿಬಿಟ್ರೆ ಸಾಕು, ಇದ ಸಿಗ್ತದ ಅಂದ ಮೇಲೆ ಅದು ನಿರ್ಣಯಾತ್ಮಕ ಅಂತ ಕರಿತೀವಿ. ಅದಕ್ಕ ಹಿಂಗೆಲ್ಲ ಇದ್ದ ಹೊತ್ತೊಳಗ ಅದು ನಡೆದೇ ತೀರ್ಥದ ಅನ್ಲಿಕ್ಕೆ ಈ ಏನು 300-400 ವರ್ಷದ ಇತಿಹಾಸದಿಂದ ನಡ್ಕೊಂಡು ಬಂದಂತಹ ಭವ್ಯ ಪರಂಪರೆ 18 ಅಧ್ಯಾಯಗಳ ಮೂಲಕವಾಗಿ ಷಟ್ಪದಿಯಲ್ಲಿ ಅವರು ನಿರೂಪಣೆ ಕೊಟ್ಟಂಗ ದೇವಿ ಮಹಾತ್ಮೆ ಹೇಳಿದ್ರು ಪೂಜ್ಯರು. ರಾಜ್ಯದ ತುಂಬೆಲ್ಲ ಇಷ್ಟಿಷ್ಟು ಬಂದವ, ಅಷ್ಟ ಯಾಕ್ರಿ, ಗ್ರಾಮಕ್ಕೂ ಒಂದೊಂದು ಹೆಸರುವಾಸಿಯಾದಂತಹ ದೇವಿಯ ದೇವಸ್ಥಾನವನ್ನ ನಾವು ಕಾಣ್ತಾ ಇದ್ದೇವೆ. ಅಂತಾದ್ರೊಳಗ ನೀವು ನೋಡಿಬಿಟ್ರೆ ಪುಣ್ಯ ಮಾಡಿ ಹುಟ್ಟಿದ್ದಕ್ಕೆ ಹಾವನೂರೊಳಗ ನೀವು ಜನಿಸಿರಿ ಅಥವಾ ನಿಮ್ಮನ್ನ ಇಲ್ಲಿ ಕೊಟ್ಟಾರ ಅನಿಸ್ತದ ನಮಗೆ. ಯಾಕಂದ್ರ ಅಂತ ದೇವಿಯ ಸಾನ್ನಿಧ್ಯ.
ಬೇರೆ ಕಡೆ ಎಲ್ಲ ನೋಡ್ತೀರಿ ನೀವು, ಮೂರ್ತಿಮಂತಳಾಗಿ ಎಷ್ಟೋ ಇರ್ಬೋದು, ಆಕಿ ಇಂಚು ಗಂಟ್ಲೆ ಇರ್ಬೋದು, ಅಡಿಗಂಟ್ಲೆ ಇರ್ಬೋದು, ಕಲ್ಲಿಂದರ ಇರ್ಬೋದು, ಕಟ್ಟಿಗೆದರ ಇರಬಹುದು. ಅದು ಮೂರ್ತಿವಂತವಾಗಿ ಬಂದ ಭಕ್ತರನ್ನ ಹರಿಸ್ತಾ ಹೋಗ್ತದೆ. ಬ್ಯಾಡೋ ನನ್ನ ಸಾನ್ನಿಧ್ಯ ನೀ ಹುಡುಕಬೇಡ, ನಾನು ಭದ್ರವಾಗಿ ಕಬ್ಬಿಣದ ಪೆಟ್ಟಿಗೆ ಒಳಗ ಕೂತ್ಕೊಂಡು ನೀ ನನ್ನ ಅಲ್ಲಿಂದನ ನೋಡಿ ನಮಸ್ಕಾರ ಮಾಡೋ ಸಾಕು, ನೀ ಉದ್ಧಾರ ಆಗಿ ಹೋಗ್ತಿ ಅಂತ ಎಲ್ಲರ ಪ್ರಪಂಚದೆಡೆ ಇದ್ರ ಅದು ಈ ಹಾವನೂರಿನೊಳಗ ದೇವಿಯಲ್ಲಿ ನಾವು ಸಾನ್ನಿಧ್ಯವನ್ನ ಕಾಣ್ತೇವೆ ಅಂತಕ್ಕಂಥದ್ದು. ಇದಕ್ಕೂ ದೃಷ್ಟಾಂತವ ಹಿಂದೆ ಬಂದಂತಹ ಇಲ್ಲಿ ಅನೇಕ ದಿಗ್ಗಜ ಅಧಿಕಾರಿಗಳು, ಏ ತಗಿ ಏನಾಗ್ತದ ಅಂತ ನೋಡಿದಾಗ ಅವನ್ ಎರಡು ಕಣ್ಣು ಗುಡ್ಡಿ ಆ ದೇವಿ ಮುಂದೆ ಬಿದ್ದುವು ಅಂತೇಳಿ ಉಲ್ಲೇಖದ. ಹೇಳೋ ತಾತ್ಪರ್ಯ ಇಷ್ಟ, ಆ ಭಗವತಿ ಇರಲಿ ಅಥವಾ ಯಾರೇ ಮಹಾತ್ಮ ಇರಲಿ, ಅವನಾಳ ನಾವು ಬಲ್ಲರು ಆಗ್ಲಿಕ್ಕಿಲ್ಲ ಬಹುಶಃ. ಅದು ಯಾಕಂದ್ರೆ ಒಂದು ಹಿಂದ ಶಕ್ತಿ ಅದ, ಅದರಿಂದ ಇದೆಲ್ಲ ನಡೀತದ ಅಂತಕ್ಕಂಥದ್ದು. ಅದನ್ನ ತಿಳ್ಕೊಳ್ಳಿಕ್ಕಾಗಿನ ಇಂಥ ಮಹಾತ್ಮೆಯನ್ನ ಕೇವಲ ಒಂದೆರಡು ದಿವಸ ಕೇಳಿದ್ರೆ ಸಾಲದು. ಈ ಏನು ನವರಾತ್ರಿ ಪರ್ಯಂತರ ಎಲ್ಲ ಅದಲ್ಲ, ನಮ್ಮೊಳಗಿರ್ತಕ್ಕಂತಹ ಅಂಧಕಾರ ಅಂತಕ್ಕಂಥ ತಮಸ್ಸನ್ನ ಮೆಟ್ಟಿ ನಿಂತು ಜ್ಞಾನ ಅಂತಕ್ಕಂಥದ್ದು ಜ್ಯೋತಿ ಪ್ರಕಾಶಮಯವಾಗಿ ನಮ್ಮ ಜೀವನ ಹಸನಾಗಬೇಕಾಗ್ತದೆ. ಅದು ಯಾವ ತೆರನಾಗಿ ಅಂತಂದ್ರೆ, ಒಂದು UPS battery ಅಂತದ. ಆ ಬ್ಯಾಟ್ರಿ ಚಾರ್ಜ ಮಾಡಲಿಲ್ಲ ಅಂದ್ರೆ ನಿಮಗೆ ಹೆಂಗೆ ಕರೆಂಟ್ ಕೊಡ್ತದ ಅದು? ಆ ತೆರನಾಗಿ ವರ್ಷಕ್ಕೆ ಒಮ್ಮೆ ಆದರೂ ಇಂಥ ಪರಮ ಪೂಜ್ಯರ ದೆಸೆಯಿಂದ ಬಂದು ನೀವೆಲ್ಲ ಒಂದೆಡೆ ಸೇರಿ ಆ ದೇವಿ ಮಹಾತ್ಮೆಯನ್ನ ಪ್ರತಿ ವರ್ಷ ಕೇಳಿದ್ದ ಕೇಳ್ರಿ, ಕೇಳಿದ್ರೆ ಸಾಕು, ನಮ್ಮ ಜೀವನ ಹಸನಾಗೋದ್ರೊಳಗ ಬೇರೆ ಮಾತೇ ಇಲ್ಲ ಅಂತಕ್ಕಂಥದ್ದು. ಆ ಯಾವ ತೆರನಾಗಿ UPS charge ಆದ್ರೆ ಅದರಿಂದ ದೀಪ ಪ್ರಜ್ವಲಿಸ್ತದೋ ಅದೇ ರೀತಿ ಒಳಗ ನಾವು ಒಂದು ಯಂತ್ರ ಇದ್ದಂಗೆ ನಮ್ದು ಚಾರ್ಜ್ ಆಗಬೇಕು ಅಂದ್ರೆ ಇಂಥ ಮಹಾತ್ಮೆಯ ಶ್ರವಣ ಮತ್ತು ಮನನ. ಕೇವಲ ಕೇಳಿದ್ರೆ ಸಾಲದು. ಏ ನಾ ಕೇಳೇನ್ ಬಿಡು ಅಂತ ಬಹಳ ಜನ ಆಡ್ಕೋತಿರ್ತಾರ, ಮಾತಾಡ್ತಿರ್ತಾರ, ಇರುವಲ್ರಾಕ ಅವರು. ಆದ್ರೆ ಸುಮ್ಮನೆ ಕೇಳೋದಲ್ಲ, ಅದನ್ನ ಮನನ ಮಾಡಿಕೊಂಡು ನಿತ್ಯ ಜೀವನದೊಳಗೂ ಕೂಡ ಅಳವಡಿಸ್ಕೊಳ್ಳೋದು. ಯಾವ ತೆರನಾಗಿ ಅಂತಂದ್ರೆ, ನಾವು TV ಒಳಗೆ ಬರ್ತಕ್ಕಂತಹ ಧಾರಾವಾಹಿ ನೋಡ್ತೇವ್ರಿ, ಅದಕ್ಕೂ ಇದಕ್ಕೂ ಒಂದು ತುಸು ವ್ಯತ್ಯಾಸ ಅದ. ಏನದ ವ್ಯತ್ಯಾಸ ಅಂತಂದ್ರೆ, ಆ ಧಾರಾವಾಹಿ ಒಳಗೆ ಬರ್ತಕ್ಕಂತಹ ಸನ್ನಿವೇಶಗಳು, ಪಾತ್ರಗಳು ಕೇವಲ ಕಾಲ್ಪನಿಕ ಇರ್ತಾವ. ಅವನ್ನೆಲ್ಲ ನೋಡಿ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟ ಬಿಡೋದು ಅವನ್ನ. ಯಾವುದು ಇಲ್ಲಿ ಮನನ ಮಾಡ್ಕೊಳ್ಳಿಕ್ಕಾಗಲ್ಲ. ಮನನ ಮಾಡ್ಕೊಂಡ್ರೆ ನಿಮ್ದು ಜೀವನ ಮುರಾಬಟ್ಟೆ ಆಗ್ತದೆ.
ಯಾಕಂದ್ರ ಮನಿ ಒಂದೇ ಇರ್ತದ, ಎಷ್ಟೋ ಬಾಗಲ ಅಂತನ ಪ್ರಾರಂಭ ಮಾಡ್ತಾರಲ್ಲಿ. ಹಂಗಾಗಬಾರ್ದು, ನಮ್ಮ ಜೀವನ ಹಸನ ಆಗಬೇಕು ಅಂತಿದ್ರ ಮಹಾತ್ಮ್ಯಾದಿಗಳ ಶ್ರವಣ ಮಾಡಿದ್ರೆ ಸಾಕು. ಈ ಕಡೆಯಿಂದ ಕೇಳ್ರಿ, ಇಲ್ಲಿ ಬಿಡೋಂಗಿಲ್ಲ, ಇಲ್ಲೇ ಇಟ್ಟುಕೊಳ್ಳಬೇಕಾಗ್ತದೆ. ಅನುಸಂಧಾನ ಮಾಡ್ಕೋತ ಅದನ್ನ ಅನುಕ್ರಮಿಸಿ ಬಿಟ್ರೆ ಸಾಕು. ಯಾಕಂದ್ರ ಯಾರೋ ಒಬ್ಬ ಬಂದು ಕೇಳಿದ್ನಂತ ಒಬ್ಬರ ಮಹಾತ್ಮನ್ನ, ಧರ್ಮ ಅಂದ್ರೆ ಏನು? ಅವ ಗುರು ಹೇಳ್ದ ಬಹಳ ಸರಳವಾಗಿ, ರಾಮೋ ವಿಗ್ರಹವಾನ್ ಧರ್ಮ ಅಷ್ಟ ಇತ್ತು ಅವ್ನ್ ಒಳ್ಳೆ ಹೇಳಷ್ಟು. ಅಂದ್ರೆ ಏನು ಅಂದ್ರೆ ಬಹಳ ಶಾಣೆ ಆಗ್ಲಿಕ್ಕೆ ಹೋಗಬೇಡ, ರಾಮನ ಜೀವನ ಚರಿತ್ರೆ ನೋಡ್ಕೋ, ರಾಮ ಹೆಂಗ ನಡೆದಾನ ಹಂಗ ನಡಿ, ಅದ ಧರ್ಮ ಅನ್ನಂತವ ಹಿರಿಯ. ಹೇಳೋ ತಾತ್ಪರ್ಯ ಇಷ್ಟ. ಈ ಕಥಾಶ್ರವಣವನ್ನ ನಾವು ವರ್ಷ ಮಾಡ್ತೇವೆ ಬಿಡ್ರಿ, ವರ್ಷ ಅಲ್ಲ, ಪ್ರತಿ ವರ್ಷನೂ ಕೇಳೋದು ಅಂತಲ್ಲ, ಗುರುಗಳು ಹೇಳ್ದಂಗ ಪ್ರತಿ ದಿವಸನೂ ಕೂಡ ಅನುಸಂಧಾನ ಮಾಡ್ಬೇಕು. ಈ ಗೌಡ್ರು ಶುರುವಾತ್ಲೇನ ಸ್ವಾಗತದೊಳಗೆ ಹೇಳಿದ್ರು, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ಎಲೆ ದೇವಿಯೇ, ನೀನು ಮಾತೃ ಸ್ವರೂಪಳಾಗಿ ಕಾಣ್ತಾ ಇದ್ದೀಯಾ, ನಿಂತಿದೀಯಾ, ನಿನಗ್ ನಮಸ್ಕಾರ, ನಿನಗ್ ನಮಸ್ಕಾರ, ನಿನಗ್ ನಮಸ್ಕಾರ ಅಂತೇಳಿ ಮೂರ್ ಮೂರು ಸಲ ಕೇಳ್ತಾನ ಆ ಚರಿತ್ರೆ ಒಳಗೆ. ಇಂಥ ಅನೇಕಗಳನ್ನ ಕೇಳೋ ಮುಂದೆ, ಯಾಕಂತಂದ್ರೆ ಆಕಿ ದೇವಿಗೆ ಹೆಸರ ಆದಿಶಕ್ತಿ ಅಂತೇಳಿ, ಆದಿಶಕ್ತಿ ಹೆಸರೇ ಸೂಚಿಸೋ ಹಂಗ ಆದಿ ಅಂದ್ರೆ ಮೊದ್ಲು. ಆ ಶಕ್ತಿ ಸ್ವರೂಪ ಹೆಂಗದ ಅಂತಂದ್ರೆ ಆದಿ ಅದು, ಅದಕ್ಕೆ ಅಂತ್ಯನೇ ಇಲ್ಲ. ಮೇಲಾಗಿ ಬ್ರಹ್ಮ ವಿಷ್ಣು ಮಹೇಶ್ವರಾದಿ ಎಲ್ಲ ಇಂದ್ರಾದಿ ಸಮಸ್ತ ದೇವತೆಗಳಿದ್ರೂ ಕೂಡ ಈ ತಾಕತ್ತು ಯಾರಲ್ಲಿಯೂ ಇಲ್ಲ. ಅದಕ್ಕಾಗಿನ ಮಹಾಮಾಯಾ ಅಂತಕ್ಕಂಥದ್ದು ಸೃಷ್ಟಿಯ ರಚನೆ ಸಂದರ್ಭದೊಳಗೆ ಬಂದಿದ್ದು. ಚರಿತ್ರೆ ಒಳಗೆ ಉಲ್ಲೇಖದ ಪ್ರತಿಯೊಂದು ಈ ನವರಾತ್ರಿಗಳ ಪ್ರಯುಕ್ತವಾಗಿ ದಿನ ಕೂಡ ಆಕೆ ಅವತಾರದ ಹಿನ್ನೆಲೆ ಒಳಗೆ ದಿನಕ್ಕೊಬ್ಬೆ ಹಂಗ ಅಂಥೇಳಿ ಅಲ್ಲಿ ನಿರೂಪಣೆ ಕೊಡ್ತಾನ. ಆಕಿ ಕವಚ ಅಂತಕ್ಕಂಥದ್ರೊಳಗ ಬರ್ತದ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ದುರ್ಗಾ ದೇವೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾ. ಈ 9 ದಿನಗಳ ಉಲ್ಲೇಖ ಅಂತಂದ್ರೆ ನವದುರ್ಗೆಯರು ಅಂತಕ್ಕಂಥ ಪ್ರಸಿದ್ಧಿ ಬಂತು ಅಂತೇಳಿ ಈ ಶ್ಲೋಕಗಳು ಹೇಳ್ತಾವು. ಅಂತ ನವದುರ್ಗೆಯರ ಚರಿತ್ರಾತ್ಮಕವಾಗಿರ್ತಕ್ಕಂತಹ ಈ ದೇವಿ ಪುರಾಣವನ್ನ ನಾವು ಸುಮ್ಮನೆ ಕೇಳಿ ಮತ್ತು ನಾಳಿಂದ ಬೆಳಗ್ ಹರಿದ್ರೆ ಇಲ್ಲಿ ಇವರು ಇಷ್ಟೊತ್ತನ ಹೇಳಿದ್ದೇನು ಅಂತಂದ್ರೆ ನಾಯಿ ಬಾಲಕ್ಕೊಂದು ಪೈಪ್ ಹಾಕಿದಂಗೆ ಆಗಬಾರ್ದು. ದಯಮಾಡಿ ಅಂಥವ್ರು ಯಾರು ಇಲ್ಲ. ಯಾಕಂದ್ರೆ ಸ್ತಬ್ಧವಾಗಿ ಕೂತಿದ್ದು ನಿಮ್ಮನ್ನು ನೋಡಿದ್ರೆ ಸಾಕು, ಭಕ್ತಿ ಅನ್ನೋದು ಉಕ್ಕೇರಿ ಬರ್ತದೆ. ಇದನ್ನ ಸರ್ವಜ್ಞ ಹೇಳಿದ್ದು ಬಹಳ ದೂರಿಲ್ಲ. ಅಕ್ಷರವು ಲೆಕ್ಕಕ್ಕೆ ತರ್ಕತಾವಾದಕ್ಕೆ, ಅಕ್ಷರವು ಲೆಕ್ಕಕ್ಕೆ ತರ್ಕತಾವಾದಕ್ಕೆ, ಮಿಕ್ಕೆಲ್ಲ ವಿದ್ಯೆ ತಿರುಕಂಗೆ, ಮೋಕ್ಷಕ್ಕೆ ಎರಡಕ್ಷರ ಸಾಕೆಂದ ಸರ್ವಜ್ಞ ಅಂತೇಳಿ ಒಂದು ಕಡೆ ಹೇಳಿ ನಾವು ಸರ್ವಜ್ಞ. ಅವ ಹೇಳೋ ತಾತ್ಪರ್ಯ ಏನು ಅಂದ್ರೆ, ಏನ ಅಷ್ಟು ಕಲ್ತನಿ ಇಷ್ಟು ಕಲ್ತನಿ ಅದನ್ನ ಮಾಡ್ಕೊಂಡನಿ ಪದವಿ ಹಂಗದ ಅಂತಂದ್ರೆ ಅದೆಲ್ಲ ನಿನ್ನ ಹೊಟ್ಟೆ ಹೊರಕೊಳ್ಳಿಕ್ಕಾಗಿ ಇರಂತದ್ದಪ್ಪ, ಅದು ಭವಬಂಧನವನ್ನ ಕಳ್ಕೊಳ್ಳಿಕ್ಕಲ್ಲ. ಅಂದ್ರೆ ಏನು ಮಾಡಬೇಕು ಅಂತಂದ್ರೆ ಉಳಿದೆಲ್ಲ ಯಾವುದೇ ವಿದ್ಯೆ ಇದ್ರೂ ಕೂಡ ಅದು ನಿನ್ನ ಸಲುವಾಗಿನ ನೀ ಮಾಡ್ಕೊಂಡಿದ್ದು. ಆದ್ರೆ ಎರಡಕ್ಷರ ಸಾಕೆಂದ ಸರ್ವಜ್ಞ. ಆ ಎರಡಕ್ಷರ ಅಂದ್ರೆ ಭಕ್ತಿ ಅಂತಕ್ಕಂಥದ್ದು. ಅದನ್ನು ಇಟ್ಟುಕೊಂಡು ನಾವು ಜೀವನವನ್ನ ನಡೆಸಿ ಬಿಟ್ರೆ ಸಾಕು, ಕಟ್ಟ ಕಡೆಯಾದ ಅಂತ ಮೋಕ್ಷ. ಮೋಕ್ಷ ಅಂದ್ರೆ ಕಣ್ಣಿಗೆ ಕಾಣಿಸದೇ ಇರುವಂತ ಯಾವುದೋ ಒಂದು ಪದವಿ ಅಂತನೂ ಅನ್ಕೋಬೇಡ್ರಿ. ಜೀವನವನ್ನ ಹಸನು ಮಾಡ್ಕೊಳ್ಳೋದ ಮೋಕ್ಷ ಅಂತ ತಿಳ್ಕೊಂಡ್ರೆ ಸಾಕು ಈ ಹೊತ್ತಿನೊಳಗೆ. ಅಂತ ಪದವಿ ಬರಬೇಕು ಅಂತಂದ್ರೆ ಗುರು ಅಂತಕ್ಕಂಥವ ಅಂಬಿಗಿನ ಗತೆ ಬರ್ತಾನಂತ. ಯಾವ ತೆರನಾಗಿ ಇಲ್ಲೇ ನದಿ ತೀರ ಇದು ಹೇಳಿ ಕೇಳಿ ನದಿ ದಾಟೋ ಮುಂದ ಒಂದು ಡೋಣಿನ ನಡೆಸವ ನಾವಿಕ ಅಂಬಿಗ ಯಾವ ತೆರನಾಗಿ ಇರ್ತಾನ, ಈ ಸಂಸಾರ ಅಂತಕ್ಕಂಥ ನದಿಯನ್ನು ದಾಟೋ ಮುಂದೆ ಹುಟ್ಟ ಹಾಕಿ ನಮ್ಮನ್ನ ಆಚೆ ದಂಡಿಗೆ ಅಥವಾ ನಾವೆಲ್ಲಿ ಹೋಗ್ತೇವೋ ತಲುಪಿಸಂತ ಕಾಯಕ ಉಳ್ಳವ ಆ ಗುರು ಅಂಬಿಗ. ಅಂತ ಸ್ವರೂಪರಾಗಿ ಬಂದಂತಹ ಆ ಗುರು ಯಾರಾದರೂ ಇರಲಿ, ಜಾತಿ ಇಲ್ಲ, ಲಿಂಗ ಇಲ್ಲ, ವಯಸ್ಸಿನ ಭೇದ ಇಲ್ಲ, ಯಾವುದು ಇಲ್ದನೆ ಒಳ್ಳೆ ಗುರುಗ ಶಿಷ್ಯ ಸಿಗಬೇಕಂದ್ರೂ ಅಷ್ಟ ಅವ್ರಿಗೆ ಇದು ಇರಬೇಕು. ಅಥವಾ ಶಿಷ್ಯನಿಗೆ ಒಳ್ಳೆ ಗುರು ಸಿಗಬೇಕು ಅಂದ್ರೂ ಕೂಡ ಅದು ಪೂರ್ವ ಜನ್ಮದ ಸುಕೃತನೇ ಇರ್ತದೆ. ಅಂತ ಗುರುವನ್ನ ನಾವೇನ್ ಮಾಡಬೇಕು ಅಂದ್ರೆ ಅರಿಸ್ಕೊಂಡು ಹೋಗೋದು ಬೇಡ. ನಮ್ಮಲ್ಲಿ ಯಾರು ಬಂದು ಈಗ ಹೇಳಲಿಕ್ಕತ್ತಾರ ಅವ್ರನ್ನ ತಿಳ್ಕೊಂಡು ಏನು ಹೇಳ್ತಾರ ಅಂತಕ್ಕಂಥದ್ದು ಶುದ್ಧ ಅಂತಃಕರಣದಿಂದ ಕೇಳ್ಕೊಂಡು ಅದರಂತ ನಡೆದು ಬಿಟ್ರೆ ಸಾಕು. ಯಾಕಂದ್ರೆ ಹಿಂದೆ ಈಗಿದ ಉಲ್ಲೇಖ ಆದಂಗ ಚಿದಾನಂದ ಅವಧೂತರು ಇರೋದೆಲ್ಲೇ ಹೋಗಿದ್ದೆಲ್ಲೇ ಗುರುವನ್ನ ಅರಸ್ತಾ, ಇಂಥ ಮಹಾತ್ಮರ ಜೀವನ ಚರಿತ್ರೆ ಒಳಗ ಬೇಕಾದಷ್ಟು ನಿದರ್ಶನ ಬರ್ತಾವ್ರಿ. ಅದೆಲ್ಲ ಬೇಕಾಗಿಲ್ಲ.